ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎನ್ನುವಂಥ ಭೂಮಿಯನ್ನು ಹೇಗೆ ರಕ್ಷಣೆ ಮಾಡ್ತಾನೋ, ಒಂದು ಸೈಟ್ ಕೂಡ ತಗೊಳ್ಳೋಕೆ ಕೂಡ ನಮಗೆ ಆಗ್ತಾ ಇಲ್ಲ. ಒಂದು ವೇಳೆ ಭೂಮಿ ತಗೊಂಡ್ರೂ ಕೂಡ ಯಾವುದೋ ಒಂದು ರೀತಿಯಾದ ಕಲಹ, ಅಂತಹ ತೊಂದರೆಗಳಿಗೆ ನಾವು ಮಾಡಬೇಕಾದಂಥದ್ದು ಒಂದು mudra. ನಮಸ್ಕಾರ ಆತ್ಮೀಯರೇ, hamsayoga ದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಅತ್ಯದ್ಭುತವಾದಂಥ ವಿಶೇಷವಾದ ಒಂದು mudra, ಅದರ ಜೊತೆಯಲ್ಲಿ mantra ಕೂಡ ಇದೆ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎನ್ನುವಂಥ ನಾಡುನುಡಿಯನ್ನು ನಾವು ಕೇಳಿರ್ತೀವಿ. ಅದು ಅಷ್ಟೊಂದು ಕ್ಲಿಷ್ಟವಾದ ಸಂಗತಿ ಅಂತ ನಮಗೆ ಮನವರಿಕೆ ಆಗಿದೆ. ನಾವು ಅನುಭವಿಸಿರುವಂಥದ್ದು ಕೂಡ ಅಷ್ಟೇ ಸತ್ಯ. ಈ ಭೂಮಿಯ ದೋಷ, ಒಂದು ವೇಳೆ ಭೂಮಿ ತಗೊಂಡರೂ ಕೂಡ ಯಾವುದೋ ಒಂದು ರೀತಿಯಾದ ಕಲಹ, ಕೋರ್ಟ್ ಕಚೇರಿ ಎನ್ನುವಂಥದ್ದು, ಲಿಟಿಗೇಷನ್ ಅನ್ನುವಂಥದ್ದು, ಇನ್ನೂ ಅನೇಕ ರೀತಿಯಾದ ತೊಂದರೆಗಳನ್ನು ನಾವು ಅನುಭವಿಸುವಂಥದ್ದು. ಮತ್ತು ಹಾಗೆ ಅಣ್ಣ ತಮ್ಮಂದಿರ ಕುಟುಂಬದ ಕಲಹ ಭೂಮಿಯಿಂದ ಆಗುವಂಥದ್ದು ವರ್ಷಾನು ವರ್ಷಗಳಿಂದ ಇದು ನಡೆದು ಬಂದಿರುವಂಥದ್ದು. ಅಂತಹ ದೋಷಗಳಿಗೆ, ಅಂತಹ ತೊಂದರೆಗಳಿಗೆ ನಾವು ಮಾಡಬೇಕಾದಂಥದ್ದು ಒಂದು mudra, ಅದುವೇ ವರಾಹಕಂ ಎನ್ನುವಂಥದ್ದು. ಈ ಮುದ್ರೆ ವರಾಹಕಂ ಅಂದರೆ varaha swamy ಅಂತ ನಾವು ಕೇಳ್ತೀವಿ. ಭೂಮಿಯ ಅಧಿಪತಿ ವಿಷ್ಣುವಿನ ಅವತಾರವೇ ವರಾಹ. ಹಿರಣ್ಯಾಕ್ಷ ಭೂದೇವಿಯನ್ನು ಪಾತಾಳದಲ್ಲಿ ಇರಿಸಿದಾಗ ಆಗ ವಿಷ್ಣು ವರಾಹ ಎತ್ತಿರುವಂಥದ್ದು ವರಾಹ ರೂಪ. ಭೂಮಿಯನ್ನು ಹೇಗೆ ರಕ್ಷಣೆ ಮಾಡ್ತಾನೋ ಅದೇ ರೀತಿ ನಮಗೆ ಏನಾದರೂ ಭೂಮಿಯಿಂದ ಆಗ್ತಾ ಇಲ್ಲ, ಮನೆ ಕಟ್ಟೋದಕ್ಕೂ ಕೂಡ ಆಗ್ತಾ ಇಲ್ಲ, ಒಂದು ಸೈಟ್ ಕೂಡ ತಗೊಳ್ಳೋಕೆ ಕೂಡ ನಮಗೆ ಆಗ್ತಾ ಇಲ್ಲ, ಏನಾದರೂ ತೊಗೊಂಡಿದ್ವಿ ಅದರದ್ದು ಏನಾದರೂ ತೊಂದರೆಗಳು ಇರುವಂಥದ್ದು ಇರುತ್ತೆ. ಅಂತಹ ತೊಂದರೆಗಳನ್ನು ಮುಕ್ತಿ ನೀಡುವಂಥ ಈ mudra.
ಹಾಗೆ ನಿಮಗೆ ಸಾಧ್ಯ ಆದರೆ bhoo varaha swamy ಎನ್ನುವಂತಹ ದೇವಸ್ಥಾನಕ್ಕೆ ಒಮ್ಮೆ ಇಂತಹ ತೊಂದರೆ ಇರುವಂಥವರು ಅಲ್ಲಿ ಸಿಗುವಂಥ ಮಣ್ಣಿನ ಪೂಜೆ ಮಾಡಿ ನಿಮ್ಮ ಮನೆಗೆ ತಂದು ಆ ಮಣ್ಣಿನ ಪೂಜೆಯನ್ನು ಮಾಡಿ, ಜೊತೆಯಲ್ಲಿ ನಾ ಹೇಳುವಂಥ ಈ mudra ಮಂತ್ರವನ್ನು ಬೆಳಗಿನ ಜಾವ, ಸಂಧ್ಯಾ ಕಾಲ, ಮಧ್ಯಾಹ್ನ ಕಾಲ ಯಾವ ಟೈಮ್ ಬೇಕಾದರೂ ಮಾಡಬಹುದು. ಆದರೆ ಸ್ನಾನ ಶುಚಿತ್ವದಿಂದ ಮಾಡಬೇಕು ಪೂಜೆ ಮಾಡುವ ಸಂದರ್ಭದಲ್ಲಿ. ಇದನ್ನು ದಿನಕ್ಕೆ 21 ಬಾರಿ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ನಿಮಗೆ ಸಾಧ್ಯ ಆದರೆ 108 ಬೇಕಾದರೂ ಮಾಡಿಕೊಳ್ಳಿ, ತೊಂದರೆ ಏನೂ ಇಲ್ಲ. ಆ ಮಂತ್ರ ಹೇಗೆ ಅನ್ನುವಂಥದ್ದು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಮುದ್ರೆ ಮಾಡೋಣ. ಈ ಕೈನ ಎಡಗೈನ ಈ ರೀತಿ ಇಟ್ಕೋಬೇಕು. ಅಗ್ನಿ ಬೆರಳು ಮತ್ತು ಈ ವಾಯು ಬೆರಳನ್ನು ಈ ರೀತಿ ಸೇರಿಸುವಂಥದ್ದು. ಸೇರಿಸಿದ ನಂತರ ಈ ಮೂರು ಬೆರಳುಗಳನ್ನು ಒಳಭಾಗಕ್ಕೆ ಈ ರೀತಿ ಇಟ್ಕೋಬೇಕು. ಇದನ್ನು ಇನ್ನೊಂದು ಕೈಯಿಂದ ಈ ಬೆರಳುಗಳನ್ನು ಒಳಭಾಗಕ್ಕೆ ತಳ್ಳಬೇಕು. ತಳ್ಳಿದ ನಂತರ ಹೆಬ್ಬೆರಳನ್ನು ಈ ಭಾಗಕ್ಕೆ ಇರಿಸ್ಕೋಬೇಕು. ಈ ರೀತಿ ಇರಿಸಿರುವಂಥ ಈ ಮುದ್ರೆಯೇ ವರಾಹ ಕಂ ಎನ್ನುವಂಥ ಮುದ್ರೆ. ತುಂಬ ಸುಲಭವಾಗಿರುವಂಥ ಈ ಮುದ್ರೆ. ಇದರ ಜೊತೆಯಲ್ಲಿ mantra ಹೀಗಿದೆ. ಓಂ ನಮೋ ಭಗವತೆ ವಾರಾಹ ರೂಪೇಯೇ ಭೂರ್ಭುವಸ್ವಃ ಭೂಪತಯೇ ಭೂಪತಿತ್ವಂ ಮೇ ದೇಹಿ ದಾಪಯ ಸ್ವಾಹ. ಇನ್ನೊಮ್ಮೆ ಹೇಳ್ತೀನಿ, ನಿಧಾನಕ್ಕೆ ಹೇಳ್ತೀನಿ. ಇದನ್ನು ಒಂದು ಬುಕ್ಕಲ್ಲಿ ಬರೆದು ನೀವು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡಿಕೊಳ್ಳಿ. ಆನಂತರ ದಿನಗಳಲ್ಲಿ ಮನಸ್ಸಿನಲ್ಲಿ ಜಪ ಮಾಡುವಂಥದ್ದು ಅತಿ ಮುಖ್ಯ. ಓಂ ನಮೋ ಭಗವತೆ ವಾರಾಹ ರೂಪೇಯೇ ಭೂರ್ಭುವಸ್ವಃ ಭೂಪತಯೇ ಭೂಪತಿತ್ವಂ ಮೇ ದೇಹಿ ಧಾಪಯ ಸ್ವಾಹ. ಸುಖಕರವಾದಂಥ, ನೆಮ್ಮದಿ ನೀಡುವಂತಹ, ಸುಖದಾಯಕವನ್ನು ಪ್ರಾಪ್ತಿ ಮಾಡುವಂತಹ ಈ ಭೂವರಾಸ್ವಾಮಿಯನ್ನು ಮುದ್ರೆಯ ಸಹಿತ ಈ ಮಂತ್ರವನ್ನು ಜಪ ಮಾಡಿದಾಗ ಅತ್ಯಂತ ಅದ್ಭುತವಾದ ಲಾಭ ನಿಮ್ಮಲ್ಲಿ ಹೆಚ್ಚಾಗುವಂಥದ್ದು. ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಆರ್ಥಿಕ ವೃದ್ಧಿಗೊಳ್ಳುವಂಥದ್ದು, ಆರ್ಥಿಕವಾಗಿ ನೀವು ವೃದ್ಧಿಯಾದಾಗ ಮನೆ ಕಟ್ಟುವಂಥದ್ದಾಗಿರಬಹುದು, ಅನೇಕ ಸಮಸ್ಯೆಗಳಿಂದ ಮುಕ್ತಿ ಸಿಗುವಂಥದ್ದು. ಈ bhoo varaha swamy ದೇವಸ್ಥಾನ ಇರುವಂಥದ್ದು ಮಂಡ್ಯ ಜಿಲ್ಲೆಯಲ್ಲಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಲೊಕೇಶನ್ ಸಿಗುತ್ತೆ. ನೀವು ಬೇಕಾದರೆ ಗೂಗಲಲ್ಲಿ ಬೇಕಾದ್ರೆ ಸರ್ಚ್ ಮಾಡಿದ್ರೆ ಆ ದೇವಸ್ಥಾನ ಎಲ್ಲಿ ಅಂತ ನಿಮಗೆ ತೋರಿಸುತ್ತೆ. ಅದರ ಗೋಜು ಬೇಡಪ್ಪ, ನಮಗೆ ಡಿಸ್ಕ್ರಿಪ್ಷನಲ್ಲಿ ನೋಡ್ತೀವಿ ಅನ್ನೋದಾದರೆ ನೋಡ್ಕೋಬೋದು, ತೊಂದರೆ ಇಲ್ಲ. ಇದು ಮಂಡ್ಯ ಜಿಲ್ಲೆಯಲ್ಲಿ ಬರುವಂಥದ್ದು. ನೀವು ಭೂವರಾಹ ಸ್ವಾಮಿಯ ಕೃಪಾ ಕಟಾಕ್ಷದಿಂದ ನಿಮಗೆ ಎಲ್ಲವೂ ಕೂಡ ಲಭ್ಯವಾಗಲಿ. ಈ ಜಪ ಮಾಡುವ ಸಂದರ್ಭದಲ್ಲಿ ಅಷ್ಟೇ ಅಲ್ಲದೆ ಕಪಾಲಭಾತಿ ಪ್ರಾಣಾಯಾಮ ಮಾಡುವ ಸಂದರ್ಭದಲ್ಲಿ ಕೂಡ ಇದನ್ನು ಮಾಡಬಹುದು. ಸುಖ ಪ್ರಾಣಾಯಾಮ, ವಿಲೋಮ ಪ್ರಾಣಾಯಾಮ, ಇನ್ನೂ ಅನೇಕ ಇದೆ, ಉಜ್ಜಯಿ ಪ್ರಾಣಾಯಾಮ. ಇಂತಹ ಪ್ರಾಣಾಯಾಮಗಳ ಜೊತೆಯಲ್ಲಿ ಕೂಡ ನೀವು ಇದನ್ನು ಮುದ್ರೆ ಮಾಡಿದಾಗ ಮತ್ತಷ್ಟು ಲಾಭ ತಂದುಕೊಡುತ್ತೆ ಈ mantra, mudra, ಈ ಪ್ರಾಣಾಯಾಮಗಳು. ಈ ಮೂರನ್ನು ಕೂಡ ಯಾರು ಬೇಕಾದರೂ ಮಾಡಬಹುದು. ಇಲ್ಲಿ ಪ್ರಾಣಾಯಾಮ ಅಂದಾಗ ಅದು ಅನುಭವ ಇರಬೇಕು, ಅಂಥವರು ಮಾತ್ರ ಪ್ರಾಣಾಯಾಮ ಮಾಡಿ. ಇಲ್ಲದೇ ಇರುವಂಥವರು ಸಹಜವಾಗಿ ಮುದ್ರೆ ಮಂತ್ರವನ್ನು ಮಾಡಿ. ಈ ರೀತಿ ಈ ಮುದ್ರೆ ಮತ್ತು ಮಂತ್ರವನ್ನು ಜಪ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ಆ ಭೂವರಾಹ ಸ್ವಾಮಿಯ ಕೃಪಾ ಕಟಾಕ್ಷ ನಿಮಗೆ ಎಲ್ಲ ಸಿಗಲಿ. ನಿಮ್ಮ ಮನೆ, ನಿಮ್ಮ ಕುಟುಂಬ ಸಮೃದ್ಧಿ ಸುಖಮಯವಾಗಿರಲಿ ಎಂದು ಅರಸುತ್ತ ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.